ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ Om mandli ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಹದಿನಾರು ಆರು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ.
ಮಧುರ ಮಕ್ಕಳೇ, ಜಿ ಬಾಬಾ ಪವಿತ್ರತೆಯ ಪ್ರತಿಜ್ಞೆ ಮಾಡಿ ಒಂದು ಬಾರಿ ಪತಿತರಾದರೆ ಸಂಪಾದನೆ ಎಲ್ಲವೂ ವ್ಯರ್ಥವಾಗುತ್ತದೆ. ನಂತರ ಒಳಗೊಳಗೆ ಮನಸ್ಸು ತಿನ್ನುತ್ತಿರುತ್ತದೆ. ತಂದೆಯನ್ನು ನೆನಪು ಮಾಡಲು ಸಾಧ್ಯವಾಗುವುದಿಲ್ಲ. ಮೂಲತಃ ಬಾಬಾ ವಿಕಾರಕ್ಕಾಗಿಯೇ ಹೇಳುತ್ತಿದ್ದಾರೆ. ಓಂ ನಮಃ ಶಿವಾಯ. ಶಿವಭಗವಾನುವಾಚ ಸಾಲಿಗ್ರಾಮಗಳ ಪ್ರತಿಯಾಗಿ ಇದು ಕಲ್ಪದಲ್ಲಿ ಒಂದು ಬಾರಿ ಮಾತ್ರ ಆಗುತ್ತದೆ. ಇದನ್ನು ನೀವಂತೂ ತಿಳಿದಿದ್ದೀರಿ, ಅನ್ಯರಿಗೆ ತಿಳಿಯುವುದಿಲ್ಲ. ಮನುಷ್ಯರು ಆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಖಂಡಿತವಾಗಿಯೂ ಅರಿತಿಲ್ಲ. ಮನುಷ್ಯರಾಗಿಯೂ ಅರಿಯದಿದ್ದರೆ ಪ್ರಾಣಿಗಳಂತಾದರಲ್ಲವೇ? ಸ್ಥಾಪನೆಯಲ್ಲಿ ವಿಘ್ನಗಳು ಬರುತ್ತವೆ. ಇದಕ್ಕೆ ಜ್ಞಾನಯಜ್ಞವೆಂದು ಹೇಳಲಾಗುತ್ತದೆ. ತಂದೆಯೂ ತಿಳಿಸುತ್ತಾರೆ, ಈ ಹಳೆಯ ಪ್ರಪಂಚದಲ್ಲಿ ನೀವೇನು ನೋಡುತ್ತೀರೋ ಅದೆಲ್ಲವೂ ಸ್ವಾಹ ಆಗಲಿದೆ. ನಂತರ ಅದರಲ್ಲಿ ಮಮತ್ವವಿಡಬಾರದು. ತಂದೆಯೂ ಬಂದು ಹೊಸ ಪ್ರಪಂಚಕ್ಕಾಗಿ ಓದಿಸುತ್ತಾರೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಇದು ವಿಕಾರಿ ಮತ್ತು ನಿರ್ವಿಕಾರಿ ಪ್ರಪಂಚದ ಸಂಗಮ. ಯಾವಾಗ ಬದಲಾವಣೆಯಾಗುತ್ತದೆಯೋ ಹೊಸ ಪ್ರಪಂಚಕ್ಕೆ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮವೇ ಇತ್ತು. ಇದು ಮಕ್ಕಳಿಗೆ ತಿಳಿದಿದೆ. ಬಹಳ ತಿಳಿದುಕೊಳ್ಳುವ ಮಾತಾಗಿದೆ. ತಂದೆಯು ರಾತ್ರಿ ಹಗಲು ತಿಳಿಸುತ್ತಲೇ ಇರುತ್ತಾರೆ. ಮಕ್ಕಳೇ, ನಾನು ನಿಮಗೆ ಬಹಳ ಗುಹ್ಯಾತಿ ಗುಹ್ಯವಾದ ಮಾತುಗಳನ್ನು ತಿಳಿಸುತ್ತೇನೆ. ಎಲ್ಲಿಯವರೆಗೆ ತಂದೆ ಇದ್ದಾರೆಯೋ ಅಲ್ಲಿಯವರೆಗೆ ವಿದ್ಯೆಯು ನಡೆಯಬೇಕು. ನಂತರ ವಿದ್ಯೆಯು ನಿಂತು ಹೋಗುತ್ತದೆ. ಈ ಮಾತುಗಳನ್ನು ನಿಮ್ಮ ವಿನಃ ಅನ್ಯರ್ಯಾರೂ ತಿಳಿದುಕೊಳ್ಳುವುದಿಲ್ಲ. ನಿಮ್ಮಲ್ಲಿಯೂ ನಂಬರ್ ವಾರ್ ಇದ್ದಾರೆ. ಯಾರೆಲ್ಲ ಕೆಳಗೆ ಬೀಳುತ್ತಾರೆ, ಎಷ್ಟು ತೊಂದರೆಯಾಗುತ್ತದೆ. ಹೀಗೆ ಎಂದಿಗೂ ಪವಿತ್ರರಾಗಿರಲು ಸಾಧ್ಯವಿಲ್ಲ. ಪವಿತ್ರರಾಗಿರದಿದ್ದರೆ ಶಿಕ್ಷೆಯನ್ನು ಅನುಭವಿಸಬೇಕು. ಎಂಟು ಮಣಿಗಳ ಮಾಲೆಯು ಪಾಸ್ವಿತಾನರ್ ಆಗುತ್ತದೆ. ನಂತರ ಪ್ರಜೆಗಳೂ ಆಗುತ್ತಾರೆ. ಅದು ಯೋಗಬಲದಿಂದ ಆಗುವುದಿಲ್ಲ. ಇದು ಬಹಳ ತಿಳಿದುಕೊಳ್ಳುವ ಮಾತುಗಳಾಗಿವೆ. ನೀವೇನು ಬುದ್ಧಿಹೀನರಿಗೆ ತಿಳಿಸುತ್ತೀರೋ ಅವರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ.
ತಿಳಿದುಕೊಳ್ಳುವುದಕ್ಕೆ ಸಮಯ ಹಿಡಿಯುತ್ತದೆ. ಇನ್ನು ತಂದೆಯು ಎಷ್ಟು ತಿಳಿಸಬಲ್ಲರೋ ಅಷ್ಟು ನೀವು ತಿಳಿಸಲು ಸಾಧ್ಯವಿಲ್ಲ. ರಿಪೋರ್ಟ್ಸ್ ಇತ್ಯಾದಿ ಏನೆಲ್ಲ ಬರುತ್ತವೆ ಅವುಗಳನ್ನು ತಂದೆಯೇ ತಿಳಿದುಕೊಳ್ಳುತ್ತಾರೆ. ಅಂತಹವರು ವಿಕಾರದಲ್ಲಿ ಬಿದ್ದರೂ ಈಗಾಯಿತು. ಹೆಸರಂತೂ ತಿಳಿಸಲು ಸಾಧ್ಯವಿಲ್ಲ. ಹೆಸರನ್ನು ತಿಳಿಸಿದರೆ ನಂತರ ಅವರೊಂದಿಗೆ ಯಾರೂ ಮಾತನಾಡುವುದನ್ನು ಇಷ್ಟಪಡಲು ಸಾಧ್ಯವಿಲ್ಲ. ಎಲ್ಲರೂ ವಿಕಾರದ ದೃಷ್ಟಿಯಿಂದ ನೋಡುವರು. ಮುಖ ಕಪ್ಪಾಗುತ್ತದೆ. ಸಂಪಾದನೆ ಎಲ್ಲವೂ ವ್ಯರ್ಥವಾಗುತ್ತದೆ. ಇದು ಯಾರು ಪೆಟ್ಟು ತಿಂದರೋ ಹೇಗೆ ತಿಂದರೋ ಅದನ್ನು ತಂದೆಯೇ ತಿಳಿದುಕೊಳ್ಳುತ್ತಾರೆ. ಇವು ಬಹಳ ಗುಪ್ತ ಮಾತುಗಳಾಗಿವೆ. ಇದನ್ನು ತಂದೆಯೇ ತಿಳಿದುಕೊಳ್ಳುತ್ತಾರೆ. ನೀವು ಹೇಳುತ್ತೀರಿ, ಇಂತಿಂತಹವರು ಸಿಕ್ಕಿದರು, ಅವರಿಗೆ ನೀವು ಬಹಳ ಚೆನ್ನಾಗಿ ತಿಳಿಸಿದ್ದೀರಿ. ತಿಳಿದುಕೊಳ್ಳಿರಿ, ಗವರ್ನರ್ಗೆ ನೀವು ಬಹಳ ಚೆನ್ನಾಗಿ ತಿಳಿಸುತ್ತೀರಿ. ಆದರೆ ಅವರು ಕೆಲವರಷ್ಟೇ ಜನರಿಗೆ ತಿಳಿಸಲು ಸಾಧ್ಯ. ಯಾರಿಗಾದರೂ ತಿಳಿಸಿದರೆ ಒಪ್ಪುವುದಿಲ್ಲ. ಎಲ್ಲರೂ ಹೇಳಲು ತೊಡಗುವರು, ಇದು ಏನು ಹೇಳುತ್ತಿದ್ದೀರಿ, ಬ್ರಹ್ಮನ ಮಕ್ಕಳೇ ತಲೆಯನ್ನು ಹಾಳು ಮಾಡಿದ್ದಾರೆ ಎಂದು ಹೇಳುತ್ತಾರೆ. ಇದು ಮುಳ್ಳುಗಳ ಕಾಡಾಗಿದೆ. ಅವರನ್ನು ನಾವು ಸುಂದರರನ್ನಾಗಿ ಮಾಡುತ್ತೇವೆ. ಮಂಗಳಂ ಭಗವಾನ್ ವಿಷ್ಣು ಎಂದು ಹೇಳುತ್ತಾರೆ. ಈ ಶ್ಲೋಕ ಇತ್ಯಾದಿಗಳೆಲ್ಲವೂ ಭಕ್ತಿ ಮಾರ್ಗದವು. ಮಂಗಳವಾಗುವುದು ಯಾವಾಗ ವಿಷ್ಣುವಿನ ರಾಜ್ಯವಿರುವುದೋ ಆಗ ವಿಷ್ಣು ಅವತಾರವನ್ನು ತೋರಿಸುತ್ತಾರೆ. ಬಾಬಾ ಅಂತೂ ಎಲ್ಲವನ್ನೂ ನೋಡಿದ್ದಾರೆ, ಅನುಭವವಿದೆ, ಎಲ್ಲ ಧರ್ಮದವರನ್ನೂ ಚೆನ್ನಾಗಿ ಅರಿತಿರುತ್ತಾರೆ. ತಂದೆಯು ಯಾರದೇ ಶರೀರದಲ್ಲಿ ಬರುವರೋ ಅಂದಾಗ ಒಂದು ಪರ್ಸ್ನಾಲಿಟಿಯೂ ಬೇಕಲ್ಲವೇ? ನಂತರ ಹೇಳುತ್ತಾರೆ, ಬಹಳ ಜನ್ಮಗಳ ಕೊನೆಯಲ್ಲಿ ಇಲ್ಲಿ ಯಾರು ಬಹಳ ಅನುಭವಿ ಇರುವರೋ ಅವರಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ಅವರೂ ಸಹ ಸಾಧಾರಣರು. ಪರ್ಸ್ನಾಲಿಟಿಯ ಅರ್ಥ ರಾಜಾರಾಣಿಯರು ಎಂದಲ್ಲ. ಇಲ್ಲ, ಇವರಿಗೆ ಬಹಳ ಅನುಭವವಿದೆ. ಅವರ ರಥದಲ್ಲಿಯೇ ನಾನು ಬಹಳ ಜನ್ಮಗಳ ಕೊನೆಯಲ್ಲಿ ಬರುತ್ತೇನೆ. ಆದ್ದರಿಂದ ಯಾವಾಗ ಯಾರಾದರೂ ಇದನ್ನು ಭಗವಂತನ ಮತವೆಂದು ತಿಳಿದುಕೊಳ್ಳುವರೋ ಆಗ ಎಲ್ಲರೂ ಭಗವಂತನ ಮತದಂತೆ ನಡೆಯುವರು. ನಿಮಗೆ ತಿಳಿಸಬೇಕಾಗಿದೆ, ಇದು ರಾಜಧಾನಿಯೂ ಸ್ಥಾಪನೆಯಾಗುತ್ತದೆ, ಮಾಲೆಯಾಗುತ್ತದೆ. ಈ ರಾಜಧಾನಿಯು ಹೇಗೆ ಸ್ಥಾಪನೆಯಾಗುತ್ತದೆ? ರಾಜರು ರಾಣಿಯರು ಪ್ರಜೆಗಳು ಹೇಗೆ ಆಗುತ್ತಾರೆ? ಇದು ಸಹ ಒಂದು ದಿನದಲ್ಲಿ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಬೇಹದ್ದಿನ ತಂದೆಯೇ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ.
ಭಗವಂತನು ಬಂದು ತಿಳಿಸಿದರೂ ಸಹ ಬಹಳ ಕಡಿಮೆ ಮಂದಿ ಪವಿತ್ರರಾಗುತ್ತಾರೆ. ಬಾಕಿ ಎಷ್ಟು ಶಿಕ್ಷೆಯನ್ನು ಅನುಭವಿಸುತ್ತಾರೆ? ಶಿಕ್ಷೆಯನ್ನು ಅನುಭವಿಸಿ ಪ್ರಜೆಗಳಾಗುತ್ತಾರೆ. ರಾಜರು ಎಷ್ಟು, ಪ್ರಜೆಗಳು ಎಷ್ಟಾಗುವರು? ಇವೆಲ್ಲವನ್ನೂ ತಿಳಿದುಕೊಳ್ಳಲು ಸಮಯ ಬೇಕು ಮತ್ತು ಜೊತೆ ಜೊತೆಗೆ ಬಹಳ ಮಧುರರೂ ಆಗಬೇಕು. ಯಾರಿಗೂ ದುಃಖ ಕೊಡಬಾರದು. ತಂದೆಯು ಬರುವುದೇ ಎಲ್ಲರಿಗೂ ಸುಖದ ಮಾರ್ಗ ತಿಳಿಸಲು, ದುಃಖದಿಂದ ಬಿಡಿಸಲು ಬರುತ್ತಾರೆ. ಅಂದ ಮೇಲೆ ಸ್ವತಃ ತಾವೇ ಏಕೆ ಎಲ್ಲರಿಗೂ ದುಃಖ ಕೊಡುವರು? ಇವೆಲ್ಲ ಮಾತುಗಳನ್ನು ನೀವಂತೂ ಮಕ್ಕಳು ತಿಳಿದುಕೊಳ್ಳುತ್ತೀರಿ. ಹೊರಗಿನವರು ಬಹಳ ಕಷ್ಟದಿಂದ ತಿಳಿದುಕೊಳ್ಳುತ್ತಾರೆ. ಯಾರೇ ಸಂಬಂಧಿ ಇತ್ಯಾದಿಗಳಿರುವರೋ ಅವರೆಲ್ಲರೊಂದಿಗೂ ಮಮತ್ವವನ್ನು ಕಡಿದು ಹಾಕಬೇಕು. ಮನೆಯಲ್ಲಿರಬೇಕು, ಆದರೆ ಕೇವಲ ಹೆಸರಿಗೆ. ಇದು ಬುದ್ಧಿಯಲ್ಲಿರಬೇಕು. ಇದು ಹಳೆಯ ಪ್ರಪಂಚ, ಅದೆಲ್ಲವೂ ಮುಕ್ತಾಯವಾಗಲಿದೆ. ಆದರೆ ಈ ವಿಚಾರಗಳೂ ಸಹ ಎಲ್ಲರಿಗೂ ಬರುವುದಿಲ್ಲ. ಯಾರು ಅನನ್ಯ ಮಕ್ಕಳಿದ್ದಾರೋ ಅವರು ತಿಳಿದುಕೊಳ್ಳುತ್ತಾರೆ. ಅವರೂ ಸಹ ಇನ್ನು ಕಲಿಯುತ್ತಾ ಪುರುಷಾರ್ಥ ಮಾಡುತ್ತಲೇ ಇರುತ್ತಾರೆ. ಬಹಳ ಸೋಲು ಆಗುತ್ತಾರೆ. ಮಾಯೆಯ ಚಕ್ರವು ಬಹಳ ನಡೆಯುತ್ತದೆ, ಅದು ಸಹ ಬಹಳ ಬಲಿಷ್ಠವಾಗಿದೆ. ಆದರೆ ಈ ಮಾತುಗಳನ್ನು ಅನ್ಯರು ಯಾರೂ ತಿಳಿಸಲು ಸಾಧ್ಯವಿಲ್ಲ. ನಿಮ್ಮ ಬಳಿಗೆ ಬರುತ್ತಾರೆ, ತಿಳಿದುಕೊಳ್ಳಲು ಬಯಸುತ್ತಾರೆ ಇಲ್ಲಿ ಏನಾಗುತ್ತದೆ ಎಂದು. ಎಷ್ಟು ರಿಪೋರ್ಟ್ಸ್ ಇತ್ಯಾದಿ ಯಾಕೆ ಬರುತ್ತವೆ? ಈಗ ಇವರಿಗೆ ಬದಲಾವಣೆಯಾಗುತ್ತಲೇ ಇರುತ್ತದೆ. ಆದ್ದರಿಂದ ಒಬ್ಬೊಬ್ಬರಿಗೆ ಕುಳಿತು ತಿಳಿಸಬೇಕು. ಇಲ್ಲಿಯೂ ಬರುತ್ತಾರೆ. ಯಾರಾದರೂ ಒಳ್ಳೆಯವರಾಗಿದ್ದರೆ ಕೂಡಲೇ ಹೇಳುವರು, ನಮಗೆ ಇವರ ಬಗ್ಗೆ ಎಲ್ಲವೂ ತಿಳಿದಿದೆ, ಇದು ಬಹಳ ಒಳ್ಳೆಯ ಸಂಸ್ಥೆಯಾಗಿದೆ. ರಾಜಧಾನಿಯ ಸ್ಥಾಪನೆಯ ಮಾತುಗಳು ಬಹಳ ಗುಹ್ಯ ಗೌಪ್ಯನೀಯವಾಗಿವೆ. ಬೇಹದ್ದಿನ ತಂದೆಯು ಮಕ್ಕಳಿಗೆ ಸಿಕ್ಕಿದ್ದಾರೆಂದರೆ ಎಷ್ಟು ಹರ್ಷಿತರಾಗಬೇಕು. ನಾವು ವಿಶ್ವದ ಮಾಲೀಕರು ದೇವತೆಗಳಾಗುತ್ತೇವೆಂದರೆ ನಮ್ಮಲ್ಲಿ ದೈವಿ ಗುಣಗಳು ಬೇಕು. ಗುರಿ ಧ್ಯೇಯವಂತೂ ಸನ್ಮುಖದಲ್ಲಿದೆ. ಇವರು ಹೊಸ ಪ್ರಪಂಚದ ಮಾಲೀಕರು. ಇದು ಅತ್ಯಂತ ವಿಶಿಷ್ಟವಾದ ಮಾತುಗಳಾಗಿವೆ. ಮನುಷ್ಯರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನೀವೆಲ್ಲರೂ ಇದನ್ನು ತಿಳಿದುಕೊಳ್ಳುತ್ತೀರಿ. ನಾವು ಓದುತ್ತಿದ್ದೇವೆ. ಬೇಹದ್ದಿನ ತಂದೆ ಯಾರು ಜ್ಞಾನಪೂರ್ಣರಾಗಿದ್ದಾರೋ ಅವರು ನಮಗೆ ಓದಿಸುತ್ತಾರೆ. ಅಮರಪುರಿ ಅಥವಾ ಸ್ವರ್ಗಕ್ಕೆ ಹೋಗಲು ಈ ಜ್ಞಾನವು ಸಿಗುತ್ತದೆ. ಯಾರು ಬಂದಿದ್ದಾರೋ ಅವರೇ ಬರುವರು. ಯಾರಿಗೆ ಕಲ್ಪಕಲ್ಪವೂ ರಾಜ್ಯಭಾಗ್ಯ ಸಿಕ್ಕಿದೆಯೋ ಕಲ್ಪದ ಹಿಂದೆ ಇರುವಂತೆ ನಾವು ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ.
ಇದು ನಂಬರ್ ವಾರ್ ಮಾಲೆಯಾಗಿದೆ. ಹೇಗೆ ಶಾಲೆಯಲ್ಲಿಯೂ ಯಾರು ಚೆನ್ನಾಗಿ ಓದುತ್ತಾರೋ ಅವರಿಗೆ ಸ್ಕಾಲರ್ಶಿಪ್ ಸಿಗುತ್ತದೆ. ಅದು ಹದ್ದಿನ ಮಾತಾಗಿದೆ. ನಿಮಗೆ ಬೇಹದ್ದಿನ ಆಸ್ತಿ ಸಿಗುತ್ತದೆ. ನೀವೇ ತಂದೆಗೆ ಸಹಯೋಗಿಗಳಾಗುತ್ತೀರಿ. ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ವಾಸ್ತವದಲ್ಲಿ ಸಹಯೋಗ ಸ್ವತಃ ತಮಗೆ ತಾವೇ ಮಾಡಿಕೊಳ್ಳಬೇಕು, ಪವಿತ್ರರಾಗಬೇಕು. ನಾವು ಯಾರು ಸತೋಪ್ರಧಾನರಿದ್ದೇವೋ ಅವರೇ ಮತ್ತೆ ಆಗಲೇಬೇಕಾಗಿದೆ. ಖಂಡಿತ ತಂದೆಯನ್ನು ನೆನಪು ಮಾಡಲೇಬೇಕಾಗಿದೆ. ಏಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆಯುತ್ತಾ ತಂದೆಯನ್ನು ನೆನಪು ಮಾಡಬಹುದು. ಯಾರು ತಂದೆಯನ್ನು ನಾವು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅವರನ್ನು ಬಹಳ ಆಸಕ್ತಿಯಿಂದ ನೆನಪು ಮಾಡಬೇಕು. ಆದರೆ ಮಾಯೆಯು ಬಿಡುವುದಿಲ್ಲ. ಅನೇಕ ಪ್ರಕಾರದ ವಿಧ ವಿಧವಾದ ರಿಪೋರ್ಟ್ಸ್ ಬರೆಯುತ್ತಾರೆ. ಬಾಬಾ, ನಮಗೆ ಮಾಯೆಯ ಸಂಕಲ್ಪಗಳು ಬಹಳ ಬರುತ್ತವೆ. ತಂದೆಯೂ ತಿಳಿಸುತ್ತಾರೆ, ಇದು ಯುದ್ಧದ ಮೈದಾನ. ಪಂಚವಿಕಾರಗಳ ಮೇಲೆ ಜಯ ಗಳಿಸಬೇಕು. ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಜಯಿಗಳಾಗುವಿರಿ. ಇದನ್ನು ನೀವಂತೂ ತಿಳಿದಿದ್ದೀರಿ. ನಾವು ಸತೋಪ್ರಧಾನರಿಂದ ತಮೋಪ್ರಧಾನರಾದೆವು. ನಂತರ ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು. ತಂದೆಯೂ ಬಂದು ತಿಳಿಸುತ್ತಾರೆ. ಭಕ್ತಿ ಮಾರ್ಗದವರು ಯಾರೂ ತಿಳಿದುಕೊಳ್ಳುವುದಿಲ್ಲ. ಇದು ವಿದ್ಯೆಯಾಗಿದೆ. ತಂದೆಯು ತಿಳಿಸುತ್ತಾರೆ, ನೀವು ಪಾವನರಾಗುವುದು ಹೇಗೆ? ನೀವು ಪಾವನರಾಗಿದ್ದೀರಿ, ನಂತರ ಆಗಬೇಕು. ದೇವತೆಗಳು ಪಾವನರಾಗಿದ್ದರು ಅಲ್ಲವೇ? ಮಕ್ಕಳಿಗೆ ತಿಳಿದಿದೆ, ನಾವು ವಿದ್ಯಾರ್ಥಿಗಳು ಓದುತ್ತಿದ್ದೇವೆ. ಭವಿಷ್ಯದಲ್ಲಿ ಮತ್ತೆ ಸೂರ್ಯವಂಶಿ ರಾಜ್ಯದಲ್ಲಿ ನಾವು ಬರುವೆವು. ಇದಕ್ಕಾಗಿ ಪುರುಷಾರ್ಥವನ್ನು ಚೆನ್ನಾಗಿ ಮಾಡಬೇಕು. ಸಂಪೂರ್ಣ ಮಾರ್ಕ್ಸ್ನ ಆಧಾರದ ಮೇಲಿದೆ. ರಾಮಚಂದ್ರ ತ್ರೇತಾಯುಗದಲ್ಲಿ ಏಕೆ ಬಂದರು? ಅನುತ್ತೀರ್ಣರಾದರು. ಯುದ್ಧದ ಮೈದಾನದಲ್ಲಿ ಸೋತರು. ಅವರು ಮತ್ತೆ ಯುದ್ಧದ ಹೆಸರನ್ನು ಕೇಳಿ ಬಿಲ್ಲು, ಬಾಣ ಇತ್ಯಾದಿಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಬಾಹುಬಲದ ಯುದ್ಧ ಮಾಡಿದರೇನೋ ಬಿಲ್ಲು, ಬಾಣ ಇತ್ಯಾದಿಗಳನ್ನು ನಡೆಸಿದರು. ಇಂತಹ ಯಾವುದೇ ಮಾತಿಲ್ಲ. ಇವೆಲ್ಲವೂ ಕಲ್ಪನೆಯ ಮಾತುಗಳು. ಬಾಣದ ಚುಚ್ಚುವಿಕೆ ಬಹಳ ತೀಕ್ಷ್ಣವಾಗಿರುತ್ತದೆ. ಅವುಗಳಲ್ಲಿ ಅಂದರೆ ಬಾಣಗಳಲ್ಲಿ ವಿಷವಿರುತ್ತದೆ. ಆ ಬಾಣ ವ್ಯಕ್ತಿಯನ್ನೇ ಸಮಾಪ್ತಿ ಮಾಡುತ್ತದೆ.
ಹಿಂದೆ ಬಾಣಗಳ ಯುದ್ಧ ನಡೆಯುತ್ತಿತ್ತು. ಇಲ್ಲಿಯವರೆಗೂ ಗುರುತುಗಳಿವೆ. ಕೆಲ ಕೆಲವರು ನಡೆಸುವುದರಲ್ಲಿ ಬಹಳ ಬುದ್ಧಿವಂತರಾಗಿರುತ್ತಾರೆ. ಎಲ್ಲಿಯವರೆಗೆ ಮಾಂಸದೊಳಗೆ ವಿಷ ಹೋಗುವುದಿಲ್ಲವೋ ಅಲ್ಲಿಯವರೆಗೆ ವಿಷವು ಹರಡಲು ಸಾಧ್ಯವಿಲ್ಲ. ಈ ಯುದ್ಧ ಇತ್ಯಾದಿಗಳ ಮಾತಂತೂ ಈಗ ಇಲ್ಲ. ನೀವು ತಿಳಿದಿದ್ದೀರಿ, ಶಿವ ತಂದೆಯೇ ಜ್ಞಾನಸಾಗರ ಆಗಿದ್ದಾರೆ. ಅವರ ಈ ಜ್ಞಾನದಿಂದಲೇ ನಾವು ಈ ಪದವಿಯನ್ನು ಪಡೆಯುತ್ತೇವೆ. ಈಗ ತಂದೆಯೂ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ಮಮತ್ವವನ್ನು ಕಡಿದು ಹಾಕಬೇಕು. ಇವೆಲ್ಲವೂ ಹಳೆಯದು. ಹೊಸ ಪ್ರಪಂಚದಲ್ಲಿ ಗೋಲ್ಡನ್ ಏಜ್, ಬಂಗಾರದ ಯುಗದ ಭಾರತವಾಗಿತ್ತು. ಎಷ್ಟು ಹೆಸರು ಪ್ರಸಿದ್ಧವಾಗಿತ್ತು. ಭಾರತದ ಪ್ರಾಚೀನ ಯೋಗವನ್ನು ಯಾರು ಮತ್ತು ಯಾವಾಗ ಕಲಿಸಿದರು? ಇದು ಯಾರಿಗೂ ತಿಳಿದಿಲ್ಲ. ಎಲ್ಲಿಯವರೆಗೆ ತಂದೆ ಸ್ವತಃ ಬಂದು ತಿಳಿಸುವುದಿಲ್ಲವೋ ಇದು ಹೊಸ ಮಾತಾಗಿದೆ. ಕಲ್ಪದ ಹಿಂದೆ ಏನೆಲ್ಲ ಆಗುತ್ತಾ ಬಂದಿದೆಯೋ ಅದೇ ಪುನರಾವರ್ತನೆಯಾಗುತ್ತದೆ. ಇದರಲ್ಲಿ ಅಂತರವಾಗಲು ಸಾಧ್ಯವಿಲ್ಲ, ಅಂದರೆ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಇದನ್ನು ನೀವಂತೂ ತಿಳಿದಿದ್ದೀರಿ. ಇದನ್ನೂ ಸಹ ಬರೆದಿದ್ದಾರೆ. ದ್ರೌಪದಿಯೂ ಸಹ ಕೂಗಿದಳು, ನಮ್ಮನ್ನು ಪತಿತರನ್ನಾಗಿ ಮಾಡುತ್ತಿದ್ದಾರೆ, ನೀನು ಬಂದು ರಕ್ಷಿಸು ಎಂದು. ತಂದೆಯು ತಿಳಿಸುತ್ತಾರೆ, ಈಗ ಈ ಅಂತಿಮ ಜನ್ಮ ಪವಿತ್ರರಾಗುವುದರಿಂದ ಮತ್ತೆ ಇಪ್ಪತ್ತೊಂದು ಜನ್ಮ ನೀವೆಂದೂ ಪತಿತರಾಗುವುದಿಲ್ಲ. ತಂದೆಯು ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ಇನ್ನು ಎಲ್ಲರೂ ಏಕರಸವಾಗಿ ಓದುವುದಿಲ್ಲ. ರಾತ್ರಿ ಹಗಲಿನ ಅಂತರವಿದೆ. ಓದಲು ಬರುತ್ತಾರೆ, ನಂತರ ಸ್ವಲ್ಪ ಓದಿ ಮಾಯವಾಗಿ ಬಿಡುತ್ತಾರೆ. ಯಾರು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೋ ಅವರು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ನಾವು ಹೇಗೆ ಬಂದೆವು, ಹೇಗೆ ನಾವು ಪವಿತ್ರತೆಯ ಪ್ರತಿಜ್ಞೆ ಮಾಡಿದೆವು. ತಂದೆಯೂ ತಿಳಿಸುತ್ತಾರೆ, ಪವಿತ್ರತೆಯ ಪ್ರತಿಜ್ಞೆ ಮಾಡಿ ಮತ್ತೆ ಒಂದು ಸಾರಿ ಪತಿತರಾದರೆ ಸಂಪಾದನೆ ಎಲ್ಲವೂ ವ್ಯರ್ಥವಾಗುತ್ತದೆ. ನಂತರ ಒಳಗೊಳಗೆ ಮನಸ್ಸು ತಿನ್ನುತ್ತಿರುತ್ತದೆ. ತಂದೆಯನ್ನು ನೆನಪು ಮಾಡಲು ಸಾಧ್ಯವಾಗುವುದಿಲ್ಲ. ಮೂಲತಃ ಬಾಬಾ ವಿಕಾರಕ್ಕಾಗಿಯೇ ಕೇಳುತ್ತಾರೆ. ಈ ವಿದ್ಯೆಯನ್ನು ನಿತ್ಯವೂ ಓದಬೇಕು, ಅಂದರೆ ಪ್ರತಿದಿನ ಮುರುಳಿಯನ್ನು ಓದಬೇಕು, ಕೇಳಬೇಕು. ತಂದೆಯೂ ತಿಳಿಸುತ್ತಾರೆ, ನಾವು ನಿಮಗೆ ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತೇನೆ. ನೀವಂತೂ ವಿದ್ಯಾರ್ಥಿಗಳು, ಭಗವಂತನು ಓದಿಸುತ್ತಾನೆ. ಭಗವಂತನ ವಿದ್ಯಾರ್ಥಿಗಳು ನೀವೇ.
ಇಂತಹ ಶ್ರೇ ಅತ್ಯಂತ ಶ್ರೇಷ್ಠ ವಿದ್ಯೆಗೆ ಒಂದು ದಿನವೂ ಮಿಸ್ ಆಗಬಾರದು. ಒಂದು ದಿನವೂ ಮುರುಳಿಯನ್ನು ಕೇಳದಿದ್ದರೆ ನಂತರ ಅದು ಆಬ್ಸೆಂಟ್ ಬೀಳುತ್ತದೆ. ಚೆನ್ನಾಗಿ ಓದುವಂತಹ ಮಹಾರಥಿಗಳೂ ಸಹ ಆಬ್ಸೆಂಟ್ ಆಗುತ್ತಾರೆ. ಅವರು ನಾವು ಎಲ್ಲವನ್ನೂ ತಿಳಿದಿದ್ದೇವೆಂದು ತಿಳಿದುಕೊಳ್ಳುತ್ತಾರೆ. ಓದದಿದ್ದರೆ ಏನಾಗುತ್ತದೆ? ಅರೆ, ಆಬ್ಸೆಂಟ್ ಬೀಳುವಿರಿ, ಅನುತ್ತೀರ್ಣರಾಗುವಿರಿ. ತಂದೆ ಸ್ವತಃ ತಿಳಿಸುತ್ತಾರೆ, ಇಂತಿಂತಹ ಪಾಯಿಂಟ್ಸ್ ನಿತ್ಯವೂ ತಿಳಿಸುತ್ತೇನೆ. ಇದು ಸಮಯಕ್ಕೆ ತಿಳಿಸಲು ಬಹಳ ಕೆಲಸಕ್ಕೆ ಬರುವುದು. ಕೇಳದಿದ್ದರೆ ನಂತರ ಹೇಗೆ ಕೆಲಸಕ್ಕೆ ತರುವಿರಿ? ಎಲ್ಲಿಯವರೆಗೆ ಜೀವಿಸುತ್ತೀರೋ ಅಲ್ಲಿಯವರೆಗೆ ಅಮೃತವನ್ನು ಕುಡಿಯಬೇಕು, ಶಿಕ್ಷಣವನ್ನು ಧಾರಣೆ ಮಾಡಬೇಕು. ಆಬ್ಸೆಂಟ್ ಎಂದಿಗೂ ಆಗಬಾರದು. ಅಲ್ಲಿ ಇಲ್ಲಿ ಹುಡುಕಿ ಯಾರಿಂದಲಾದರೂ ತೆಗೆದುಕೊಂಡಾದರೂ ಮುರುಳಿಯನ್ನು ಓದಬೇಕು. ಬಾಬಾ ತಿಳಿದಿದ್ದಾರೆ, ಬಹಳಷ್ಟು ಮಕ್ಕಳಿದ್ದಾರೆ. ಚೆನ್ನಾಗಿರುವ ನಂಬರ್ ವಾರ್ನಲ್ಲಿ ಎಣಿಕೆ ಮಾಡುವಂತಹ ಮಕ್ಕಳೂ ಸಹ ಮುರುಳಿಯನ್ನು ಮಿಸ್ ಮಾಡುತ್ತಾರೆ. ತಮ್ಮದೇ ಅಹಂಕಾರ ಇರುತ್ತದೆ. ಅರೆ, ಭಗವಂತ ತಂದೆಯು ಓದಿಸುತ್ತಾರೆ, ಹತ್ತು ದಿನದಲ್ಲಿ ಒಂದು ದಿನವೂ ಸಹ ಮಿಸ್ ಆಗಬಾರದು. ಇಂತಹ ಗುಹ್ಯಾತಿ ಗುಹ್ಯವಾದ ಪಾಯಿಂಟ್ಸ್ ಬರುತ್ತವೆ. ಇದು ನಿಮ್ಮ ಅಥವಾ ಯಾರದೇ ಬುದ್ಧಿಯ ಬೀಗ ತೆರೆಸಬಲ್ಲದು. ಆತ್ಮವೇನು, ಪರಮಾತ್ಮವೇನು, ಪಾತ್ರ ಹೇಗೆ ನಡೆಯುತ್ತದೆ, ಇದನ್ನು ತಿಳಿದುಕೊಳ್ಳಲು ಸಮಯ ಬೇಕು. ತಂದೆಯಂತೂ ತಿಳಿಸುತ್ತಾರೆ, ನಾವು ಎಲ್ಲವನ್ನೂ ಹಾರಿಸಿ ಬಿಡುತ್ತೇವೆ, ಸೂಕ್ಷ್ಮವತನವನ್ನು ಸಹ ಹಾರಿಸಿ ಬಿಡಬೇಕು. ಕೊನೆಯಲ್ಲಿ ಕೇವಲ ಇದೇ ಉಳಿಯುವುದು, ತನ್ನನ್ನು ಆತ್ಮನೆಂದು ತಿಳಿದು ಮನ್ಮನಾಭವ. ಆದರೆ ಇನ್ನೂ ತಿಳಿಸಬೇಕಾಗುತ್ತದೆ. ಕೊನೆಯದಂತೂ ಇದೇ ಮಾತು. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ನಡೆಯಬೇಕು. ನೆನಪಿನಿಂದಲೇ ನೀವು ಪವಿತ್ರರಾಗುತ್ತಾ ಹೋಗುತ್ತೀರಿ. ಎಷ್ಟು ಪವಿತ್ರರಾಗಿದ್ದೀರೋ ಅದನ್ನಂತೂ ನೀವು ತಿಳಿದುಕೊಳ್ಳಬಹುದು. ಅಪವಿತ್ರರಿಗೆ ಖಂಡಿತವಾಗಿಯೂ ಪದವಿಯು ಕಡಿಮೆಯೇ ಸಿಗುವುದು. ಮುಖ್ಯವಾಗಿ ಅಷ್ಟರತ್ನಗಳು ಮಾತ್ರ. ಯಾರು ಪಾಸ್ ವಿತ್ ಆನರ್ ಆಗುತ್ತಾರೋ ಅವರು ಯಾವುದೇ ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ಇವು ಬಹಳ ಸೂಕ್ಷ್ಮ ಮಾತುಗಳಾಗಿವೆ. ಎಷ್ಟು ಶ್ರೇಷ್ಠವಾದ ವಿದ್ಯೆ ಇದು. ಸ್ವಪ್ನದಲ್ಲಿಯೂ ಸಹ ನಾವು ದೇವತೆಗಳಾಗಲು ಸಾಧ್ಯವೆಂದು ಅನಿಸುವುದಿಲ್ಲ.
ಹೇಗೆ ಆಗಿದ್ದೆವು ಎಂಬುದನ್ನಂತೂ ಯಾರಿಗೂ ತಿಳಿದಿಲ್ಲ. ಈಗ ನೀವಂತೂ ತಿಳಿದುಕೊಳ್ಳುತ್ತಿದ್ದೀರಿ. ಇದು ಬಹಳ ಸಹಜ. ಸಹಜ ರಾಜಯೋಗದಿಂದಲೇ ಇವರು ಹೀಗಾಗಿದ್ದಾರೆ. ಅದು ಯಾವಾಗ ತಂದೆ ಬರುವರೋ ಆಗ ತಿಳಿಸುವರು. ನಿಮಗೆ ತಿಳಿಸುವುದಕ್ಕೆ ಎಷ್ಟು ಪರಿಶ್ರಮವಾಗುತ್ತದೆ. ನೀವು ತಿಳಿಸಿದರೂ ಸಹ ಯಾರೂ ತಿಳಿದುಕೊಳ್ಳುವುದಿಲ್ಲ, ಅರಿಯರು. ಒಪ್ಪಿಕೊಂಡರೆ ಕೂಡಲೇ ಆಕರ್ಷಿತರಾಗುವರು. ಅಂದರೆ ತಂದೆಯ ಜ್ಞಾನವನ್ನು ಒಪ್ಪಿಕೊಂಡರೆ, ತಂದೆಯನ್ನು ಒಪ್ಪಿಕೊಂಡರೆ ಕೂಡಲೇ ಆಕರ್ಷಿತರಾಗುವರು. ನಂತರ ಜ್ಞಾನವೂ ಬೇಕಲ್ಲವೇ? ರಾಜ್ಯ ಭಾಗ್ಯ ಸಿಗಬೇಕು. ಇದರಲ್ಲಿಯೂ ಎಷ್ಟು ಅಂತರವಿದೆ. ವಿದ್ಯಾರ್ಥಿಗಳಂತೂ ಬಹಳಷ್ಟಿದ್ದಾರೆ. ಬುದ್ಧಿಯಲ್ಲಿ ಕುಳಿತು ಅನ್ಯರಿಗೆ ಕುಳಿತು ತಿಳಿಸಿದರೆ ಅವರು ನಂಬರ್ ವಾರ್. ಯಾರಾದರೂ ಅಂತಹ ವ್ಯಕ್ತಿಗಳು ಬರುತ್ತಾರೆ, ಚೆನ್ನಾಗಿ ತಿಳಿಸುವಂಥವರನ್ನು ಕರೆಯಲಾಗುತ್ತದೆ. ಏಕೆಂದರೆ ಸ್ವತಃ ತಾವಿನ್ನೂ ಅಷ್ಟು ಬುದ್ಧಿವಂತರಾಗಿಲ್ಲ. ಇದರಲ್ಲಿ ಪರಿಶ್ರಮವಿದೆ. ಗೃಹಸ್ಥ ವ್ಯವಹಾರದಲ್ಲಿ ಬಲೆ ಇರಿ. ತಂದೆಯೂ ತಿಳಿಸುತ್ತಾರೆ, ಬಲೆ ಏನಾದರೂ ಆಗಲಿ, ನಿಮಗೆ ಏನು ಬೇಕೋ ಅದನ್ನು ಮಾಡಿ, ಆದರೆ ನನ್ನನ್ನು ನೆನಪು ಮಾಡಿ. ತಮ್ಮ ಆಸ್ತಿಯನ್ನು ಈ ರೀತಿ ವ್ಯವಸ್ಥೆ ಮಾಡಿ, ಕೆಲಸ ಇತ್ಯಾದಿಗಳನ್ನು ಮಾಡುತ್ತಾ ನೀವು ನನ್ನನ್ನು ನೆನಪು ಮಾಡಬಹುದು. ತಂದೆಯನ್ನು ನೆನಪು ಮಾಡುವುದರಿಂದ ನೀವು ಬಹಳ ಪದ್ಮಾಪದಂ ಭಾಗ್ಯಶಾಲಿಗಳಾಗುತ್ತೀರಿ. ಅವರ ಸನ್ಮುಖದಲ್ಲಿ ಆ ಉದ್ಯೋಗ ಇತ್ಯಾದಿಗಳು ಏನೂ ಕೆಲಸಕ್ಕೆ ಬರುವುದಿಲ್ಲ, ಯಾವುದೇ ಕೆಲಸಕ್ಕೆ ಬರುವ ವಸ್ತುಗಳಲ್ಲ. ನಂತರ ಮಾಡಲೇಬೇಕಾಗುತ್ತದೆಯಲ್ಲವೇ? ಇದು ಎಂದು ವಿಚಾರ ಬರಬಾರದು, ನಾವು ಶಿವತಂದೆಗೆ ಕೊಡುತ್ತಿದ್ದೇವೆ ಎಂದು. ಅರೆ, ನೀವಂತೂ ಪದ್ಮಾಪದಂ ಪತಿಗಳಾಗುತ್ತೀರಿ. ಕೊಡುವ ವಿಚಾರ ಬಂದರೆ, ಅಂದರೆ ನಾನು ಬಾಬನಿಗೆ ಕೊಡುತ್ತೇನೆ ಎನ್ನುವಂತಹ ವಿಚಾರ ಬಂದರೆ ನಿಮ್ಮ ಶಕ್ತಿಯೂ ಕಡಿಮೆಯಾಗುತ್ತದೆ. ನಾವಂತೂ ಶಿವ ತಂದೆಯಿಂದ ಪದಮದಷ್ಟು ತೆಗೆದುಕೊಳ್ಳುತ್ತೇವೆ. ಇದು ನಾವು ಯಾವುದೇ ಸಂಪಾದನೆಯನ್ನು ಮಾಡುತ್ತೇವೆ. ಮನುಷ್ಯರು ದಾನ ಪುಣ್ಯ ಈಶ್ವರಾರ್ಥ ಮಾಡುತ್ತಾರೆ, ತೆಗೆದುಕೊಳ್ಳುವುದಕ್ಕಾಗಿಯೇ ದಾನ ಮಾಡುತ್ತಾರೆ. ಅಂದ ಮೇಲೆ ಇದು ಕೊಡುವುದು ಎಂದಲ್ಲ, ಭಗವಂತನು ದಾತನಲ್ಲವೇ? ಅನ್ಯ ಜನ್ಮದಲ್ಲಿ ಎಷ್ಟು ಕೊಡುತ್ತಾರೆ, ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಕೇವಲ ಅಲ್ಪಕಾಲದ ಸುಖ ಇದೆ. ನಿಮಗಂತೂ ಗೊತ್ತಿದೆ, ನಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆಯುತ್ತೇವೆ. ಸನ್ಯಾಸಿಗಳಂತೂ ಸುಖವನ್ನು ಒಪ್ಪುವುದಿಲ್ಲ. ಅವರು ಕೇವಲ ಖಗವಿಷ್ಟ ಸಮಾನ ಸುಖವೆಂದು ಹೇಳುತ್ತಾರೆ. ಅವರು ಮತ್ತೆ ಅನ್ಯರಿಗೆ ಸುಖ ಕೊಡಲು ಹೇಗೆ ಸಾಧ್ಯ? ಅವರು ಸುಖದ ಪ್ರಪಂಚಕ್ಕಾಗಿ ಎಂದೂ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ.
ಭ್ರಷ್ಟಾಚಾರಿಗಳಿಂದ ಶ್ರೇಷ್ಠಾಚಾರಿಗಳನ್ನಾಗಿ ಮಾಡಲು ಸಾಧ್ಯವಿಲ್ಲ. ಶ್ರೇಷ್ಠಾಚಾರಿಗಳೆಂದರೆ ದೇವತೆಗಳ ಗಾಯನವಿದೆ. ಇತ್ತೀಚಿನ ಪ್ರಪಂಚದಲ್ಲಿ ಕೇವಲ ಸುಳ್ಳು, ಸತ್ಯದ ಅಂಶವೇ ಇಲ್ಲ. ಇದು ಹೊಸ ಮಾತಲ್ಲ. ತಂದೆಯು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬಂದು ಇದನ್ನು ತಿಳಿಸುತ್ತಾರೆ. ಭಕ್ತಿ ಮಾರ್ಗದ ಗುರುಗಳು ನಿಮಗೆ ಏನನ್ನು ತಿಳಿಸುತ್ತಾರೆ? ಎಷ್ಟು ಶಾಸ್ತ್ರ ಇತ್ಯಾದಿಗಳನ್ನು ಓದಿದ್ದಾರೆ? ಭಕ್ತಿ ಮಾರ್ಗದಲ್ಲಿ ಶಾಸ್ತ್ರ ಇತ್ಯಾದಿಗಳನ್ನು ಓದಲೇಬೇಕಾಗುತ್ತದೆ. ಇವೆಲ್ಲವೂ ಕರ್ಮಕಾಂಡದ ಶಾಸ್ತ್ರಗಳು. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ವರದಾನ: ಅನುಭವಿ ಮೂರ್ತಿ ಆಗಿರಿ. ನೀವು ಮಕ್ಕಳು ಸ್ವತಃ ತಮ್ಮನ್ನು ಅನುಭವಿ ಮೂರ್ತಿ ಎಂದು ತಿಳಿಯುತ್ತೀರಾ? ಕೇವಲ ಕೇಳುವ ಅಲ್ಲ ಇಲ್ಲವೇ ತಿಳಿದುಕೊಳ್ಳುವವರೆಗೆ ಮಾತ್ರವೋ? ಪರಮಾತ್ಮ ಜ್ಞಾನ ಪ್ರತಿಯೊಂದು ಮಾತಿನ ಅನುಭವ ಮಾಡಿಸುತ್ತಾ ಏರುತ್ತಾ ಹೋಗುವ ಕಲೆಯನ್ನು ಬೋಧಿಸುತ್ತದೆ. ಆದರೆ ಅನುಭವಿ ಮೂರ್ತಿಗಳು ಬಹಳ ಕಡಿಮೆ. ಅನುಭವಿಗಳು ಸದಾ ಯಾವುದೇ ಪ್ರಕಾರದ ಮೋಸದಿಂದ ಇಲ್ಲವೇ ದುಃಖ ಗೊಂದಲದಿಂದ ದೂರವಿರುವವರು. ಸದಾ ಕಷ್ಟವನ್ನೂ ಸಹ ಜೀವನಕ್ಕಾಗಿ ಬಲಿಷ್ಠತೆಯ ಆಧಾರವೆಂದು ತಿಳಿದುಕೊಳ್ಳುವರು. ಮಾಯೆಯನ್ನು ಮಕ್ಕಳ ಆಟದಂತೆ ಅನುಭವ ಮಾಡುವರು. ಏಕಾಂತವಾಸಿಗಳಾಗಿ ಅಂತರ್ಮುಖಿಗಳಾಗಿ ಪ್ರತಿಯೊಂದು ಮಾತಿನ ಅನುಭವದಲ್ಲಿ ಸ್ವತಃ ತಮ್ಮನ್ನು ಸಂಪನ್ನ ಮಾಡಿಕೊಳ್ಳುವಿರಿ. ಆಗ ಸಹಜವಾಗಿಯೇ ಮಾಯಾಜೀತರಾಗುವಿರಿ. ಒಳ್ಳೆಯದು. ಓಂ ನಮಃ ಶಿವಾಯ.